ಶುಭೋದಯ. ಇಂದಿನ ನಮ್ಮ ಈ ಒಂದು ಆಳವಾದ ಚರ್ಚೆಗೆ ಸ್ವಾಗತ. ಇಂದು ನಾವು ಕ್ಯಾಥೋಲಿಕ್ ನಂಬಿಕೆಯಲ್ಲಿ ಬರುವ ಕೆಲವರಿಗೆ ತುಂಬಾನೇ ಕುತೂಹಲ ಮತ್ತೆ ಕೆಲವರಿಗೆ ಸ್ವಲ್ಪ ಗೊಂದಲನೂ ಅನಿಸುವ ಒಂದು ವಿಷಯದ ಬಗ್ಗೆ ನೋಡೋಣ.
ಹ್ಮ್
ಅದೇ ಮಾತೆ ಮರಿಯಮ್ಮನವರ ರಕ್ಷಣೆ ಮತ್ತು ನಿಷ್ಕಳಂಕ ಗರ್ಭಾಧಾರಣೆ. ನಮ್ಮತ್ರ The Immaculate Conception and Mary's Salvation ಅನ್ನೋ ಲೇಖನದ ಕೆಲವು ಮುಖ್ಯ ಭಾಗಗಳಿವೆ. ಇದರ ಆಧಾರದ ಮೇಲೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ.
ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಯೇಸು ಕ್ರಿಸ್ತನ ತಾಯಿ ಮರಿಯಮ್ಮನವರಿಗೆ ನಮ್ಮ ನಿಮ್ಮ ಹಾಗೆ ನಿಜವಾಗ್ಲೂ ರಕ್ಷಣೆ ಬೇಕಿತ್ತಾ?
ಹ್ಮ್
ಬೇಕಿತ್ತು ಅಂದ್ರೆ ಆ ರಕ್ಷಣೆ ಅವರಿಗೆ ಸಿಕ್ಕಿದ್ದು ಹೇಗೆ? ಅದು ಬೇರೆಯವರಿಗಿಂತ ಏನಾದರೂ ವ್ಯತ್ಯಾಸ ಇತ್ತಾ?
ಹೌದು, ಇದು ಒಳ್ಳೆ ಪ್ರಶ್ನೆ.
ಸರಿ, ಇದನ್ನು ಸ್ವಲ್ಪ ಬಿಡಿಸಿ ನೋಡೋಣ. ಮೊದಲಿಗೆ ಕ್ಯಾಥಾಲಿಕ್ ದೃಷ್ಟಿಯಲ್ಲಿ ಮರಿಯಮ್ಮನವಳು ಸೇರಿ ಪ್ರತಿಯೊಬ್ಬ ಮನುಷ್ಯನಿಗೂ ರಕ್ಷಣೆ ಯಾಕೆ ಬೇಕು? ಅದರ ಮೂಲ ಕಾರಣ ಏನು?
ಓಕೆ, ಇದು ತುಂಬಾನೇ ಮೂಲಭೂತವಾದ ವಿಷಯ. ಕ್ಯಾಥೋಲಿಕ್ ಧರ್ಮಶಾಸ್ತ್ರದ ಪ್ರಕಾರ ಮೊದಲು ನಾವು ಅರ್ಥ ಮಾಡ್ಕೊಳ್ಬೇಕಾದದ್ದು ಮಾತೆ ಮರಿಯಮ್ಮನವರು ಸಂಪೂರ್ಣವಾಗಿ ಮನುಷ್ಯರು.
ಅಂದ್ರೆ ದೈವಿಕ ವ್ಯಕ್ತಿಯಲ್ಲ.
ಖಂಡಿತ ಇಲ್ಲ. ಅವರು ದೇವರಲ್ಲ, ಬದಲಿಗೆ ದೇವರ ವಿಶೇಷ ಕೃಪೆಗೆ ಪಾತ್ರರಾದ ಒಬ್ಬ ಮನುಷ್ಯ ಜೀವಿ. ಇದು ಸ್ಪಷ್ಟವಾಗಿರ್ಬೇಕು. ಹಾಗಾಗಿ ಅವರು ಪೂರ್ತಿ ಮನುಷ್ಯರಾಗಿದ್ರಿಂದ ತಾತ್ವಿಕವಾಗಿ ಆದಮ್ ಮತ್ತು ಹವ್ವರಿಂದ ಬಂದಿದೆಯಲ್ಲ ಆ ಮೂಲ ಪಾಪ,
ಹೌದು, ಒರಿಜಿನಲ್ ಸಿನ್.
ಹಾ, ಆ ಒರಿಜಿನಲ್ ಸಿನ್ನ ಪರಿಣಾಮಗಳಿಗೂ ಅವರು ಒಳಗಾಗಿದ್ರು ಅಂತ ಅರ್ಥ. ಅಂದ್ರೆ ಎಲ್ಲಾ ಮನುಷ್ಯರ ತರಹನೇ. ಈ ಮೂಲ ಪಾಪ ಅಂದ್ರೆ ಅದು ಮನುಷ್ಯ ಸ್ವಭಾವದಲ್ಲಿ ಒಂದು ಕೊರತೆ ತರಹ, ಪಾಪದ ಕಡೆಗಿನ ಒಂದು ಒಲವು. ಇದ್ರಿಂದಾಗಿ ಪ್ರತಿಯೊಬ್ರೂ ದೇವರ ಜೊತೆಗಿನ ಆ ಪರಿಪೂರ್ಣ ಸಂಬಂಧವನ್ನ ಕಳ್ಕೊಂಡಿದ್ದಾರೆ.
ಹ್ಮ್
ಹಾಗಾಗಿ ದೇವರ ಸಹಾಯವಿಲ್ಲದೆ ಆ ಸಂಬಂಧವನ್ನ ಮತ್ತೆ ಪಡೆಯೋಕಾಗಲ್ಲ. ಅದಕ್ಕೆ ಎಲ್ಲಾ ಮನುಷ್ಯರಂತೆ ಮರಿಯಮ್ಮನವರಿಗೂ ಈ ಸ್ಥಿತಿಯಿಂದ ಪಾರಾಗಲು, ದೇವರೊಂದಿಗೆ ಪೂರ್ಣ ಸಂಬಂಧ ಹೊಂದಲು ರಕ್ಷಣೆ ಬೇಕೇ ಬೇಕಿತ್ತು. ಕ್ಯಾಥೋಲಿಕ್ ಚರ್ಚು ಇದನ್ನ ಯಾವತ್ತೂ ನಿರಾಕರಿಸಿಲ್ಲ. ಅವರಿಗೆಷ್ಟೇ ಗೌರವ ಕೊಟ್ಟರೂ ಅವರೂ ಯೇಸುಕ್ರಿಸ್ತನ ರಕ್ಷಣೆಯ ಮೇಲೇನೆ ಅವಲಂಬಿತರಾಗಿದ್ರು.
ಅಂದ್ರೆ ಯೇಸು ಒಬ್ಬನೇ ಎಲ್ರಿಗೂ ರಕ್ಷಕ, ಮರಿಯಮ್ಮನವರು ಸೇರಿದಂತೆ.
ನಿಖರವಾಗಿ, ಅದರಲ್ಲಿ ಯಾವುದೇ ವಿನಾಯಿತಿಲ್ಲ. ಆತನ ರಕ್ಷಣೆ ಎಲ್ರಿಗೂ ಅನ್ವಯಿಸುತ್ತೆ.
ಸರಿ, ಹಾಗಾದರೆ ಮರಿಯಮ್ಮನವರು ಮನುಷ್ಯರಾಗಿದ್ದ ಕಾರಣ ಅವರಿಗೂ ಮೂಲ ಪಾಪದಿಂದ ಪಾರಾಗಲು ರಕ್ಷಣೆ ಬೇಕಿತ್ತು ಅನ್ನೋದು ಸ್ಪಷ್ಟವಾಯಿತು. ಅವರು ದೇವರ ವಿಶೇಷ ಕೃಪೆಗೆ ಪಾತ್ರರಾದವರೇ ಹೊರತು ದೇವರಲ್ಲ. ಆದರೆ ಇಲ್ಲಿಂದ ವಿಷಯ ಸ್ವಲ್ಪ ಆ, ಕುತೂಹಲಕಾರಿಯಾಗುತ್ತೆ. ಮೂಲಗಳು ಹೇಳೋ ಹಾಗೆ ಆಕೆಗೆ ರಕ್ಷಣೆ ಸಿಕ್ಕಿದ್ದ ರೀತಿ ಇದೆಯಲ್ಲ, ಅದು ತುಂಬಾ ವಿಶಿಷ್ಟವಾಗಿತ್ತು ಅಂತ.
ಹೌದು.
ಅದೇ ನಿಷ್ಕಳಂಕ ಗರ್ಭಧಾರಣೆ, ಇಮ್ಯಾಕ್ಯುಲೇಟ್ ಕನ್ಸೆಪ್ಷನ್ ಅಂತಾರಲ್ಲ, ಆ ಸಿದ್ಧಾಂತ.
ಏನಿದು? ಇದು ಹೇಗ್ ಕೆಲಸ ಮಾಡ್ತು?
ಹೌದು, ಇಲ್ಲಿಯೇ ಒಂದು ತುಂಬಾ ವಿಶಿಷ್ಟವಾದ ಅಂಶ ಇರೋದು. ಈ ನಿಷ್ಕಳಂಕ ಗರ್ಭಧಾರಣೆ ಅನ್ನೋದು ಒಂದು ಪ್ರಮುಖ ಕ್ಯಾಥೋಲಿಕ್ ನಂಬಿಕೆ. ಇದನ್ನ ಪೋಪ್ ಪಯಸ್ ಐಎಕ್ಸ್ ಅವರು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಅಧಿಕೃತವಾಗಿ ಘೋಷಣೆ ಮಾಡಿದ್ರು. ಆದ್ರೆ ಇಲ್ಲೊಂದು ಸಾಮಾನ್ಯ ತಪ್ಪು ತಿಳುವಳಿಕೆ ಇದೆ, ಅದನ್ನ ಮೊದಲು ಸರಿ ಮಾಡಬೇಕು.
ಓಹೋ, ಏನು ಅದು?
ಇದು ಯೇಸುಕ್ರಿಸ್ತನ ಜನನದ ಬಗ್ಗೆ ಅಲ್ಲ, ಅಂದ್ರೆ ವರ್ಜಿನ್ ಬರ್ತ್ ಬಗ್ಗೆ ಅಲ್ಲ.
ಹೌದು, ಅದನ್ನ ಕೆಲವರು ಕನ್ಫ್ಯೂಸ್ ಮಾಡ್ಕೋತಾರೆ.
ಹಾ, ನಿಷ್ಕಳಂಕ ಗರ್ಭಧಾರಣೆ ಅಂದ್ರೆ ಯೇಸು ಕನ್ಯೆಯಿಂದ ಹುಟ್ಟಿದ್ದು ಅನ್ಕೊಳ್ತಾರೆ. ಅದು ಬೇರೆ ವಿಷಯ. ಇದು ಸಂಪೂರ್ಣವಾಗಿ ಮಾತೆ ಮರಿಯಮ್ಮನವರ ಬಗ್ಗೆ.
ಓಕೆ.
ಇನ್ನೂ ಸ್ಪಷ್ಟವಾಗಿ ಹೇಳೋದಾದ್ರೆ, ಅವರ ತಾಯಿ ಸಂತ ಅನ್ನ ಅವರ ಗರ್ಭದಲ್ಲಿ ಮರಿಯಮ್ಮನವರು ಉದ್ಭವಿಸಿದರಲ್ಲ, ಆ ಮೊದಲ ಕ್ಷಣದ ಬಗ್ಗೆ ಇದು.
ಗರ್ಭ ಧರಿಸಿದ ಮೊದಲ ಕ್ಷಣ.
ಎಕ್ಸಾಕ್ಟ್ಲಿ, ಆ ಕ್ಷಣದ ಬಗ್ಗೆ. ಈ ಸಿದ್ಧಾಂತದ ತಿರುಳು ಏನು ಅಂದ್ರೆ, ದೇವರು ಮುಂದೆ ಯೇಸುಕ್ರಿಸ್ತನು ಮಾಡಲಿರುವ ರಕ್ಷಣಾ ಕಾರ್ಯದ ಫಲಗಳನ್ನ, ಅಂದ್ರೆ ಆತನ ಪುಣ್ಯಗಳನ್ನ ಹೌದು, ಮುಂಚಿತವಾಗಿಯೇ ಪರಿಗಣಿಸಿ ಮಾತೆ ಮರಿಯಮ್ಮನವರನ್ನ ಅವರ ಅಸ್ತಿತ್ವದ ಆ ಮೊದಲನೇ ಕ್ಷಣದಿಂದಲೇ ಮೂಲ ಪಾಪದ ಕಳಂಕ ಮತ್ತು ಅದರ ಎಲ್ಲಾ ಕೆಟ್ಟ ಪರಿಣಾಮಗಳಿಂದ ಪೂರ್ತಿಯಾಗಿ ಸಂರಕ್ಷಿಸಿದನು.
ಮುಂಚಿತವಾಗಿನೇ? ವಾವ್! ಅಂದ್ರೆ ಬೇರೆ ಎಲ್ಲರೂ ಮೂಲಪಾಪದ ಸ್ಥಿತಿಯಲ್ಲಿ ಹುಟ್ಟಿದ್ರೆ ಮರಿಯಮ್ಮನವರು ಗರ್ಭಧರಿಸಿದ ಆ ಕ್ಷಣದಿಂದಲೇ ಆ ಸ್ಥಿತಿಯಿಂದ ಹೊರಗಿದ್ರು.
ಹೌದು, ಪಾಪದ ಕಳಂಕವೇ ಅವರಿಗೆ ತಗುಲಿಲ್ಲ. ಇದು ದೇವರ ಒಂದು ವಿಶೇಷವಾದ ಪೂರ್ವಭಾವಿ ಕೃಪಾ ಕಾರ್ಯ.
ಒಂದು ನಿಮಿಷ, ಇದು ನಿಜಕ್ಕೂ ಆಶ್ಚರ್ಯಕರ. ಮೊದಲ ಕ್ಷಣದಿಂದಲೇ ಪಾಪದಿಂದ ಸಂರಕ್ಷಣೆ. ನಮ್ಮ ನಿಮ್ಮ ಅನುಭವಕ್ಕೆ ಇದು ತದ್ವಿರುದ್ಧ. ಇದಕ್ಕೆ ಕಾರಣ ಏನು? ಯಾಕೆ ದೇವರು ಇಂಥ ಒಂದು ವಿಶೇಷ ವಿನಾಯಿತಿ ಕೊಟ್ಟ?
ಇದರ ಹಿಂದಿನ ದೇವತಾಶಾಸ್ತ್ರೀಯ ಕಾರಣವನ್ನ ನಾವು ದೊಡ್ಡ ಚಿತ್ರದಲ್ಲಿ ನೋಡಬೇಕು. ಅಂದ್ರೆ ದೇವರ ರಕ್ಷಣಾ ಯೋಜನೆ ಇದೆಯಲ್ಲ, ಅದರ ಹಿನ್ನೆಲೆಯಲ್ಲಿ.
ಹ್ಮ್ ಸರಿ.
ದೇವರು ತನ್ನ ಮಗನಾದ ಯೇಸುವನ್ನ ಈ ಲೋಕಕ್ಕೆ ಕಳಿಸೋಕೆ ನಿರ್ಧರಿಸಿದಾಗ ಆ ದೈವಿಕ ವ್ಯಕ್ತಿಯನ್ನ ತನ್ನ ಗರ್ಭದಲ್ಲಿ ಧರಿಸಿ ಪೋಷಿಸುವ ತಾಯಿ ಹೇಗಿರ್ಬೇಕು?
ಪವಿತ್ರಳಾಗಿರಬೇಕು.
ಹೌದು, ಸಂಪೂರ್ಣ ಯೋಗ್ಯಳಾಗಿರ್ಬೇಕು. ಯೇಸು ಪರಮಪವಿತ್ರನು, ಪಾಪವೇ ಇಲ್ಲದವನು. ಹಾಗಾಗಿ ಆತನಿಗೆ ತಾಯಿಯಾಗುವಳು ಕೂಡ ಪಾಪದ ನೆರಳಿಲ್ಲದ ಸಂಪೂರ್ಣ ಶುದ್ಧಲಾಗಿರ್ಬೇಕಿತ್ತು.
ಹ್ಮ್ ಅರ್ಥ ಆಯ್ತು. ಒಂದು ಪವಿತ್ರ ಪಾತ್ರೆ ತರ.
ಹಾ, ಒಂದು ಅರ್ಹವಾದ ಪವಿತ್ರ ಆಲಯ ಅಂತ ಹೇಳಬಹುದು. ಮೂಲ ಪಾಪದ ಕಳಂಕ ಮನುಷ್ಯ ಸ್ವಭಾವವನ್ನ ದುರ್ಬಲ ಮಾಡುತ್ತೆ, ಪಾಪಕ್ಕೆ ಎಳೆಯುತ್ತೆ. ಅಂತ ಸ್ಥಿತಿಲಿರೋರು ದೇವಕುಮಾರನಿಗೆ ತಾಯಿಯಾಗೋಕೆ ಪೂರ್ತಿ ಯೋಗ್ಯರಲ್ಲ ಅನ್ನೋದು ಕ್ಯಾಥೋಲಿಕ್ ಚಿಂತನೆ.
ಓಕೆ.
ಅದಕ್ಕೋಸ್ಕರ ಮರಿಯಮ್ಮನವರನ್ನ ಆ ಮಹಾನ್ ಪಾತ್ರಕ್ಕೆ ಸಿದ್ಧಗೊಳಿಸಲು ದೇವರು ಅವರನ್ನ ಮೂಲಪಾಪದ ಸೋಂಕಿನಿಂದಲೇ ಸಂರಕ್ಷಿಸಿದನು. ಆದರೆ ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಮರಿಬಾರ್ದು.
ಏನು?
ಈ ಸಂರಕ್ಷಣೆ ಮರಿಯಮ್ಮನವರ ಸ್ವಂತ ಅರ್ಹತೆಯಿಂದ ಬಂದಿದ್ದಲ್ಲ. ಇದು ಪೂರ್ತಿಯಾಗಿ ದೇವರ ಉಚಿತವಾದ ಕೊಡುಗೆ, ಆತನ ಕೃಪೆ. ಮತ್ತೆ ಮುಖ್ಯವಾಗಿ ಇದು ಯೇಸು ಕ್ರಿಸ್ತನ ರಕ್ಷಣಾ ಕಾರ್ಯದ ನಿರೀಕ್ಷೆಯಲ್ಲಿ ಆತನ ಪುಣ್ಯ ಫಲಗಳ ಆಧಾರದ ಮೇಲೆನೇ ಅವರಿಗೆ ಸಿಕ್ಕಿದ್ದು.
ಅಂದ್ರೆ ನೀವು ಹೇಳ್ತಿರೋದು ಮರಿಯಮ್ಮನವರ ಈ ವಿಶೇಷ ಸ್ಥಿತಿ ಕೂಡ ಒಂದು ರೀತಿಯ ರಕ್ಷಣೆಯೇ, ಆದರೆ ಅದು ಬೇರೆಯವರಿಗೆ ಸಿಗುವ ರಕ್ಷಣೆಗಿಂತ ಬೇರೆ ಥರ.
ಹೌದು,
ಯೇಸುವಿನ ಭವಿಷ್ಯದ ಕೆಲಸದ ಫಲವಾಗಿ ಇದು ಅವರಿಗೆ ಮುಂಚಿತವಾಗಿ ಸಿಕ್ತು. ಇದನ್ನೇ ನೀವು ಪೂರ್ವ ರಕ್ಷಣೆ ಅಂದಿದ್ದು ಅಲ್ವಾ?
ನಿಖರವಾಗಿ. ಇಲ್ಲಿಯೇ ಪೂರ್ವರಕ್ಷಣೆ ಅಂದ್ರೆ ಪ್ರಿವೆನಿಯಂಟ್ ಗ್ರೇಸ್ ಅನ್ನೋ ಒಂದು ದೇವತಾಶಾಸ್ತ್ರೀಯ ಪರಿಕಲ್ಪನೆ ಬರೋದು. ಇದು ಈ ಲೇಖನದಿಂದ ನಮಗೆ ಸಿಗುವ ತುಂಬಾ ಸೂಕ್ಷ್ಮವಾದ ಒಳನೋಟ. ಪ್ರಿವೆನಿಯಂಟ್ ಅಂದ್ರೆ ಮುಂಚಿತವಾಗಿ ಬರುವುದು. ನೋಡಿ, ಯೇಸು ಶಿಲುಬೆ ಮೇಲೆ ಸತ್ತು ಮತ್ತೆ ಎದ್ದು ಮನುಷ್ಯರಿಗೆಲ್ಲ ರಕ್ಷಣೆ ತಂದಿದ್ದು ಐತಿಹಾಸಿಕವಾಗಿ ನಂತರ ನಡೆದ ಘಟನೆಗಳು.
ಹೌದು.
ಆದರೆ ದೇವರು ಕಾಲಕ್ಕೆ ಅತೀತನಲ್ವೇ?
ಹ್ಮ್.
ಹಾಗಾಗಿ ಆತ ಆ ಭವಿಷ್ಯದ ರಕ್ಷಣಾ ಕಾರ್ಯದ ಫಲವನ್ನ ಮರಿಯಮ್ಮನವರ ಗರ್ಭಧಾರಣೆಯ ಕ್ಷಣದಲ್ಲಿಯೇ, ಅಂದ್ರೆ ಭೂತಕಾಲದಲ್ಲಿಯೇ ಅವರಿಗೆ ಅನ್ವಯಿಸಿದನು.
ಹೋಹ್, ಇದು ದೇವರ ಕೃಪೆ ನಮ್ಮ ಸಮಯದ ಲೆಕ್ಕಾಚಾರಕ್ಕೆ ಸಿಗಲ್ಲ ಅಂತ ತೋರಿಸುತ್ತೆ.
ಖಂಡಿತ. ನಮ್ಮ ಸಾಮಾನ್ಯ ಕಾರಣ ಕಾರ್ಯ ನಿಯಮ ಇದೆಯಲ್ಲ, ಅದಕ್ಕೆ ಇದು ಬದ್ಧವಾಗಿಲ್ಲ. ಸಾಮಾನ್ಯವಾಗಿ ಕಾರಣ ಮೊದಲು, ಆಮೇಲೆ ಕಾರ್ಯ ಅಥವಾ ಫಲ. ಆದ್ರೆ ಇಲ್ಲಿ ಭವಿಷ್ಯದ ಕಾರಣದ ಯೇಸುವಿನ ರಕ್ಷಣೆಯ ಫಲವನ್ನ ಭೂತಕಾಲದಲ್ಲಿ ಕೊಡಲಾಯಿತು.
ಅದ್ಭುತವಾಗಿದೆ ಈ ಕಲ್ಪನೆ.
ಹಾಗಾಗಿ ಮರಿಯಮ್ಮನವರು ರಕ್ಷಿಸಲ್ಪಟ್ರು. ಆದ್ರೆ ಅವರ ರಕ್ಷಣೆ ಬೇರೆಯವರ ರಕ್ಷಣೆಗಿಂತ ಬೇರೆ ಥರ ಇತ್ತು. ಬೇರೆಯವರು ಪಾಪದಲ್ಲಿ ಹುಟ್ಟಿ ಆಮೇಲೆ ಜ್ಞಾನಸ್ನಾನ, ನಂಬಿಕೆ ಮೂಲಕ ಪಾಪದಿಂದ ಶುದ್ಧಿಯಾಗ್ತಾರೆ.
Cleansed or justified,
ಹೌದು. ಆದ್ರೆ ಮರಿಯಮ್ಮನವರು ಪಾಪದಿಂದ ಸಂರಕ್ಷಿಸಲ್ಪಟ್ರು.
ಪ್ರಿಸರ್ವ್ಡ್.
ಅಂದ್ರೆ ಪಾಪ ಅವರ ಅಸ್ತಿತ್ವದೊಳಗೆ ಪ್ರವೇಶವನ್ನೇ ಮಾಡಿಲ್ಲ.
ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಶುದ್ಧೀಕರಣ ಮತ್ತು ಸಂರಕ್ಷಣೆ. ಒಂದರಲ್ಲಿ ಕೊಳೆ ಅಂಟಿದೆ, ಅದನ್ನು ತೊಳೆಯಲಾಗುತ್ತೆ. ಇನ್ನೊಂದರಲ್ಲಿ ಕೊಳೆ ಅಂಟದ ಹಾಗೆ ತಡೆಯಲಾಗಿದೆ.
ಸರಿ ಹೇಳಿದ್ರಿ.
ಹಾಗಾದ್ರೆ ಈ ವ್ಯತ್ಯಾಸವನ್ನ, ಅಂದ್ರೆ ಸಾಮಾನ್ಯ ಮನುಷ್ಯರಿಗೆ ಮತ್ತು ಮರಿಯಮ್ಮನವರಿಗೆ ರಕ್ಷಣೆ ಸಿಗುವ ರೀತಿಯಲ್ಲಿನ ವ್ಯತ್ಯಾಸವನ್ನ ಇನ್ನಷ್ಟು ವಿವರಿಸ್ತೀರಾ?
ಖಂಡಿತ. ಸಾಮಾನ್ಯವಾಗಿ ಏನಾಗುತ್ತೆ ಅಂದ್ರೆ, ಕ್ಯಾಥೋಲಿಕ್ ನಂಬಿಕೆ ಪ್ರಕಾರ ವ್ಯಕ್ತಿ ಹುಟ್ಟಿನಿಂದಲೇ ಮೂಲಪಾಪದ ಸ್ಥಿತಿಯಲ್ಲಿ ಇರ್ತಾನೆ.
ಹ್ಮ್.
ಆಮೇಲೆ ಜ್ಞಾನಸ್ನಾನದ ಮೂಲಕ ಮೂಲಪಾಪದಿಂದ ಮತ್ತೆ ಆತ ಮಾಡಿದ ವೈಯಕ್ತಿಕ ಪಾಪಗಳಿಂದ ಶುದ್ಧಿಯಾಗಿ ದೇವರ ಕೃಪೆ ಪಡೆದು ದೇವರ ಮಗ ಅಥವಾ ಮಗಳಾಗ್ತಾನೆ. ಇದು ರಕ್ಷಣೆಯ ಸಾಮಾನ್ಯ ದಾರಿ. ಇದೊಂಥರ ಚಿಕಿತ್ಸೆ ಇದ್ದ ಹಾಗೆ, ಕ್ಯೂರೇಟಿವ್.
ಸರಿ.
ಆದ್ರೆ ಮರಿಯಮ್ಮನವರ ವಿಷಯದಲ್ಲಿ ದೇವರು ಒಂದು ತಡೆಗಟ್ಟುವ ಕ್ರಮ, ಅಂದ್ರೆ ಪ್ರಿವೆಂಟಿವ್ ಮೆಷರ್ ತಗೊಂಡನು. ಯಾಕಂದ್ರೆ ಅವರು ರಕ್ಷಕನ ತಾಯಿಯಾಗ್ಬೇಕಿತ್ತು. ದೇವರ ಯೋಜನೆಯಲ್ಲಿ ಅವರ ಪಾತ್ರ ಅನನ್ಯವಾಗಿತ್ತು.
ಹೌದು.
ಅದಕ್ಕಾಗಿ ದೇವರು ಅವರಿಗೆ ರಕ್ಷಣೆಯನ್ನ ಪೂರ್ವಭಾವಿಯಾಗಿ ಗರ್ಭಧಾರಣೆಯ ಮೊದಲ ಕ್ಷಣದಲ್ಲೇ ಕೊಟ್ಬಿಟ್ಟನು. ಆದ್ರಿಂದ ಅವರಿಗೂ ರಕ್ಷಣೆ ಬೇಕಿತ್ತು ಮತ್ತವರ ರಕ್ಷಣೆ ಪಡೆದ್ರು. ಆದ್ರೆ ಅದು ಸಿಕ್ಕಿದ್ದ ಸಮಯ, ಗರ್ಭಧಾರಣೆಯ ಕ್ಷಣ ಮತ್ತೆ ವಿಧಾನ, ಸಂರಕ್ಷಣೆ, ಶುದ್ಧೀಕರಣವಲ್ಲ, ಇವೆರಡೂ ವಿಶಿಷ್ಟವಾಗಿದ್ದವು.
ಈ ಸಂರಕ್ಷಣೆ ಬರೀ ಮೂಲಪಾಪಕ್ಕೆ ಸೀಮಿತವಾಗಿತ್ತಾ ಅಥವಾ?
ಒಳ್ಳೆ ಪಾಯಿಂಟ್.
ಕ್ಯಾಥೊಲಿಕ್ ನಂಬಿಕೆ ಮುಂದುವರೆದು ಹೇಳುತ್ತೆ, ಈ ಸಂರಕ್ಷಣೆ ಅವರನ್ನ ಜೀವನ ಪೂರ್ತಿ ಯಾವುದೇ ವೈಯಕ್ತಿಕ ಪಾಪ ಮಾಡ್ದ ಹಾಗೇನೂ ಕಾಪಾಡಿತು ಅಂತ. ಇದು ಇಮ್ಯಾಕ್ಯುಲೇಟ್ ಕನ್ಸೆಪ್ಷನ್ ಸಿದ್ಧಾಂತದ ನೇರ ಭಾಗ ಅಲ್ಲದಿದ್ರೂ ಅದಕ್ಕೆ ಸಂಬಂಧಪಟ್ಟ ನಂಬಿಕೆ.
ಇದು ನಿಜಕ್ಕೂ ಆಳವಾದ ವಿಶ್ಲೇಷಣೆ. ಅಂದ್ರೆ ಮರಿಯಮ್ಮನವರ ರಕ್ಷಣೆ ಇನ್ನೂ ಶ್ರೇಷ್ಠವಾದ, ವಿಶಿಷ್ಟವಾದ ರೀತಿಯಲ್ಲಿ ಆಯಿತು. ಆದರೆ ಅದರ ಮೂಲ ಯೇಸುಕ್ರಿಸ್ತನ ರಕ್ಷಣಾ ಕಾರ್ಯವೇ.
ಖಂಡಿತ.
ಹಾಗಾದ್ರೆ ಅವರನ್ನ ಮೊದಲು ರಕ್ಷಿಸಲ್ಪಟ್ಟವರು, ಫಸ್ಟ್ ರಿಡೀಮ್ಡ್, ಆದರೆ ಅತ್ಯಂತ ಪರಿಪೂರ್ಣವಾಗಿ ರಕ್ಷಿಸಲ್ಪಟ್ಟವರು ಅಂತ ಹೇಳ್ಬೋದಾ?
ಹೌದು, ಆ ರೀತಿ ಹೇಳೋದು ತಪ್ಪಲ್ಲ. ಅವರು ಯೇಸುಕ್ರಿಸ್ತನ ರಕ್ಷಣಾ ಕಾರ್ಯದ ಅತ್ಯಂತ ಶ್ರೇಷ್ಠ ಫಲ ಅಂತ ಪರಿಗಣಿಸಲಾಗುತ್ತೆ. ಯಾಕಂದ್ರೆ ಆ ರಕ್ಷಣೆ ಅವರಲ್ಲಿ ಎಷ್ಟು ಪರ್ಫೆಕ್ಟಾಗಿ ಕೆಲಸ ಮಾಡ್ತು ಅಂದ್ರೆ ಅದು ಪಾಪದ ಸೋಂಕಿನಿಂದಲೇ ಅವರನ್ನ ಕಾಪಾಡಿತು.
ಹ್ಮ್
ಇದು ದೇವರ ಕೃಪೆಯ ಶಕ್ತಿಯನ್ನು ತೋರ್ಸುತ್ತೆ.
ಹೌದು, ಮತ್ತೆ ಯೇಸುವಿನ ರಕ್ಷಣೆಯ ವಿಸ್ತಾರವನ್ನು ತೋರಿಸುತ್ತೆ.
ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯ. ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯಿಂದ ನಾವು ಕಲಿತ ಮುಖ್ಯ ಅಂಶಗಳನ್ನ ಒಮ್ಮೆ ಒಟ್ಟಿಗೆ ನೋಡೋಣ್ವಾ?
ಖಂಡಿತ, ನೋಡೋಣ. ಮೊದಲನೆಯದು, ಮರಿಯಮ್ಮನವರು ಪೂರ್ತಿ ಮನುಷ್ಯರಾಗಿದ್ರಿಂದ ಅವರಿಗೂ ಮೂಲ ಪಾಪದ ಪರಿಣಾಮಗಳಿಂದ ಪಾರಾಗೋಕೆ ಎಲ್ಲರ ಹಾಗೇನೇ ಯೇಸುಕ್ರಿಸ್ತನ ರಕ್ಷಣೆ ಬೇಕಿತ್ತು.
ಹೌದು, ಅದು ಅಡಿಪಾಯ, ಸ್ಪಷ್ಟವಾಗಿದೆ.
ಎರಡನೆಯದು, ಆ ರಕ್ಷಣೆ ಅವರಿಗೆ ಸಿಕ್ಕಿದ ರೀತಿ ಮಾತ್ರ ತುಂಬಾ ವಿಶೇಷ. ನಿಷ್ಕಳಂಕ ಗರ್ಭಧಾರಣೆ ಸಿದ್ಧಾಂತದ ಪ್ರಕಾರ ದೇವರು ಅವರನ್ನ ತಾಯಿಯ ಗರ್ಭದಲ್ಲಿ ಉದ್ಭವಿಸಿದ ಮೊದಲ ಕ್ಷಣದಿಂದಲೇ ಮೂಲ ಪಾಪದ ಕಳಂಕದಿಂದ ಸಂರಕ್ಷಿಸಿದನು, ಶುದ್ಧೀಕರಿಸಲಿಲ್ಲ.
ಸರಿ, ಸಂರಕ್ಷಣೆ, ಪ್ರೆಸರ್ವೇಷನ್, ಅದು ಮುಖ್ಯವಾದ ಪದ.
ಮೂರನೆಯದು, ಈ ವಿಶೇಷ ಸಂರಕ್ಷಣೆ ಅವರ ಸ್ವಂತ ಅರ್ಹತೆಯಿಂದಲ್ಲ, ಬದಲಾಗಿ ಯೇಸುವಿನ ಭವಿಷ್ಯದ ರಕ್ಷಣಾ ಕಾರ್ಯದ ಫಲಗಳನ್ನ ಮುಂಚಿತವಾಗಿಯೇ ಅನ್ವಯಿಸಿ ದೇವರ ವಿಶೇಷ ಕೃಪೆಯಿಂದ ಪೂರ್ವರಕ್ಷಣೆಯಾಗಿ ಅವರಿಗೆ ಸಿಕ್ಕಿತು.
ನಿಖರವಾಗಿ. ಇದು ಯೇಸುವಿನ ರಕ್ಷಣೆಯ ಮೇಲೆ ಅವರ ಸಂಪೂರ್ಣ ಅವಲಂಬನೆಯನ್ನ ತೋರಿಸುತ್ತೆ. ಅವರೇ ಸ್ವತಃ ರಕ್ಷಿಸಲ್ಪಟ್ಟವರು.
ಹೌದು. ಮತ್ತು ನಾಲ್ಕನೆಯದಾಗಿ, ಈ ವಿಶೇಷ ರಕ್ಷಣೆಯ ಉದ್ದೇಶ ದೇವಕುಮಾರನ ತಾಯಿಯಾಗುವ ಅವರ ಆ ವಿಶೇಷ ಪಾತ್ರಕ್ಕೆ ಅವರನ್ನ ಯೋಗ್ಯರನ್ನಾಗಿ ಮಾಡುವುದಾಗಿತ್ತು.
ಹೌದು, ಈ ಎಲ್ಲಾ ಅಂಶಗಳನ್ನ ಸೇರಿಸಿದಾಗ ನಮ್ಗೆ ಈ ಸಿದ್ಧಾಂತದ ಪೂರ್ಣ ಚಿತ್ರ ಸಿಗತ್ತೆ. ಮತ್ತೆ ನಾನು ಇನ್ನೊಮ್ಮೆ ಒತ್ತಿ ಹೇಳೋಕಿಷ್ಟಪಡ್ತೀನಿ.
ಹೇಳಿ.
ಈ ನಂಬಿಕೆ ಮರಿಯಮ್ಮನವರನ್ನ ದೇವರನ್ನಾಗಿ ಮಾಡಲ್ಲ, ಖಂಡಿತ ಇಲ್ಲ. ಬದಲಿಗೆ ಅವರು ದೇವರ ಕೃಪೆಗೆ ಪೂರ್ತಿಯಾಗಿ ತೆರೆದುಕೊಂಡ ಯೇಸುಕ್ರಿಸ್ತನ ಮೊದಲ ಮತ್ತು ಅತ್ಯಂತ ಪರಿಪೂರ್ಣ ಶಿಷ್ಯೆಯಾದ ಒಬ್ಬ ಮನುಷ್ಯ ಜೀವಿಯಾಗಿ ಎತ್ತಿ ತೋರಿಸುತ್ತೆ. ಅವರ ಪವಿತ್ರತೆ ದೇವರ ಕೊಡುಗೆ, ಸ್ವಂತ ಸಂಪಾದನೆಯಲ್ಲ.
ಹ್ಮ್ ಈ ಸ್ಪಷ್ಟೀಕರಣ ತುಂಬಾ ಮುಖ್ಯ. ಈಗ ಆ ಪೂರ್ವ ರಕ್ಷಣೆಯ ವಿಷಯಕ್ಕೆ ಮತ್ತೆ ಬರೋಣ.
ನೀವು ಹೇಳಿದ ಹಾಗೆ ಇದು ದೇವರ ಕೃಪೆ ನಮ್ಮ ಸಮಯದ ಕಲ್ಪನೆಯನ್ನ ಮೀರಿದೆ ಅಂತ ತೋರಿಸುತ್ತೆ ಅಂತ. ಇದರ ಬಗ್ಗೆ ಇನ್ನೇನು ಯೋಚನಿಸ್ಬೋದು?
ಖಂಡಿತ. ಈ ಪೂರ್ವರಕ್ಷಣೆಯ ಕಲ್ಪನೆ ಇದೆಯಲ್ಲ, ಇದು ದೇವತಾಶಾಸ್ತ್ರೀಯವಾಗಿ ತುಂಬಾನೇ ಆಳವಾದ ಚಿಂತನೆಗೆ ಅವಕಾಶ ಕೊಡುತ್ತೆ. ಇದು ಬರೀ ಮರಿಯಮ್ಮನವರಿಗೆ ಸಂಬಂಧಪಟ್ಟ ಒಂದು ಟೆಕ್ನಿಕಲ್ ವಿವರಣೆ ಅಲ್ಲ.
ಹೌದು.
ಇದಕ್ಕೂ ಮೀರಿ ಇದು ದೇವರ ಸ್ವಭಾವದ ಬಗ್ಗೆ, ಆತ ಹೇಗೆ ಕೆಲ್ಸ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಮೂಲಭೂತ ಪ್ರಶ್ನೆಗಳನ್ನ ಕೇಳೋಕೆ ಪ್ರೇರೇಪಿಸುತ್ತೆ.
ಉದಾಹರಣೆಗೆ?
ದೇವರು ಸಮಯದ ಜೊತೆ ಹೇಗೆ ಸಂಬಂಧ ಹೊಂದಿದಾನೆ? ಆತ ಭೂತ, ವರ್ತಮಾನ, ಭವಿಷ್ಯಕ್ಕೆ ಹೇಗೆ ಬದ್ಧನಾಗಿದ್ದಾನೆ ಅಥವಾ ಬದ್ಧನಾಗಿಲ್ಲವೇ? ಯೇಸುವಿನ ಒಂದು ಐತಿಹಾಸಿಕ ಘಟನೆ, ಅಂದ್ರೆ ಶಿಲುಬೆ ಮರಣದ ಫಲಗಳು ಆ ಘಟನೆ ನಡೆಯೋಕು ಮುಂಚೆಯೇ ಹೇಗೆ ಪರಿಣಾಮ ಬೀರಲು ಸಾಧ್ಯ?
ಹ್ಮ್ ಕಷ್ಟದ ಪ್ರಶ್ನೆಗಳು.
ಹೌದು.
ಈ ಪ್ರಶ್ನೆಗಳಿಗೆ ಪೂರ್ವ ರಕ್ಷಣೆ ಒಂದು ಉತ್ತರ ಕೊಡೋ ಪ್ರಯತ್ನ ಮಾಡುತ್ತೆ. ಇದು ದೇವರ ಸರ್ವಜ್ಞತೆ, ಸರ್ವಶಕ್ತತೆಯನ್ನ ಸೂಚಿಸುತ್ತೆ. ಆತನಿಗೆ ಬಹುಶಃ ಇಡೀ ಸಮಯ ಒಂದೇ ಸಲ ಕಾಣಿಸುತ್ತೆ, ವರ್ತಮಾನದ ಹಾಗೆ. ಹಾಗಾಗಿ ಆತ ತನ್ನ ಯೋಜನೆಯನ್ನ ಸಮಯದ ಯಾವುದೇ ಹಂತದಲ್ಲಿ ಕಾರ್ಯರೂಪಕ್ಕೆ ತರಬಹುದು. ಇದು ನಮಗೂ ಒಂದು ಭರವಸೆ ಕೊಡ್ಬೋದಲ್ವಾ? ದೇವರ ಕೃಪೆ ನಮ್ಮ ಲೆಕ್ಕಾಚಾರಗಳನ್ನ, ನಮ್ಮ ತರ್ಕದ ಚೌಕಟ್ಟುಗಳನ್ನ ಮೀರಬಲ್ಲದು. ಆತ ಅಸಾಧ್ಯ ಅಂದುಕೊಂಡಿದ್ದನ್ನ ಸಾಧ್ಯ ಮಾಡಬಲ್ಲನು. ಮರಿಯಮ್ಮನವರ ನಿಷ್ಕಳಂಕ ಗರ್ಭಧಾರಣೆ ಅದಕ್ಕೊಂದು ದೊಡ್ಡ ಉದಾಹರಣೆ.
ನಿಜಕ್ಕೂ ಚಿಂತನೆಗೆ ಹಚ್ಚುವಂಥದ್ದು. ದೇವರ ಕೃಪೆ ಸಮಯದ ಗಡಿಗಳನ್ನ ಮೀರಿ ಕೆಲ್ಸ ಮಾಡುವ ಈ ಸಾಮರ್ಥ್ಯ, ಇದು ಬರೀ ದೇವತಾಶಾಸ್ತ್ರದ ಚರ್ಚೆಯಾಗಿ ಉಳಿದೆ ನಮ್ಮ ವೈಯಕ್ತಿಕ ನಂಬಿಕೆ, ನಮ್ಮ ಭರವಸೆ ಇದರ ಮೇಲೂ ಪರಿಣಾಮ ಬೀರಬಹುದು.
ಖಂಡಿತ.
ಹಾಗಾದ್ರೆ ನಮ್ಮ ಕೇಳುಗರು ಈ ಚರ್ಚೆಯಿಂದ ಮುಂದಕ್ಕೆ ಆಲೋಚಿಸಲು ಒಂದು ಪ್ರಶ್ನೆ ಅಥವಾ ಒಂದು ಕಲ್ಪನೆ ಕೊಡೋದಾದ್ರೆ ಅದು ಏನಾಗಿರ್ಬೋದು?
ಬಹುಶಃ ಹೀಗೆ ಯೋಚಿಸಬಹುದು. ನಮ್ಮ ಜೀವನದಲ್ಲಿ ಈ ಕಾರಣ ಮತ್ತು ಕಾರ್ಯದ ಸಾಮಾನ್ಯ ಕ್ರಮವನ್ನ ಮೀರಿ ದೇವರು ಕೃಪೆ ತೋರಿಸೋ ಸಾಧ್ಯತೆ ಇದೆಯಾ? ಅದನ್ನು ನಾವು ಹೇಗೆ ಗುರುತಿಸಬಹುದು ಅಥವಾ ಹೇಗೆ ನಿರೀಕ್ಷಿಸಬಹುದು?
ಹ್ಮ್ ಭವಿಷ್ಯದ ಒಂದು ಭರವಸೆ ಇವತ್ತಿನ ನಮ್ಮ ವಾಸ್ತವವನ್ನ ಹೇಗೆ ಬದಲಾಯಿಸಬಹುದು? ಮರಿಯಮ್ಮನವರ ಈ ಪೂರ್ವರಕ್ಷಣೆಯ ಕಥೆ ಇದೆಯಲ್ಲ, ಇದು ನಿರೀಕ್ಷೆ ಮತ್ತು ಕೃಪೆ ನಮ್ಮ ಸಮಯದ ಕಲ್ಪನೆಯನ್ನೇ ಹೇಗೆ ಬದಲಾಯಿಸಬಹುದು ಅನ್ನೋದ್ರ ಬಗ್ಗೆ ಆಳವಾಗಿ ಯೋಚಿಸೋಕೆ ಒಂದು ಅವಕಾಶ ಕೊಡುತ್ತೆ.
ಅತ್ಯುತ್ತಮವಾದ ಕೊನೆಯ ಆಲೋಚನೆ. ನಿರೀಕ್ಷೆ ಮತ್ತು ಕೃಪೆ ಸಮಯವನ್ನು ಮರುರೂಪಿಸುವ ಸಾಧ್ಯತೆ, ಇದು ನಿಜಕ್ಕೂ ಆಳವಾಗಿ ಯೋಚಿಸಬೇಕಾದ ವಿಷಯ. ಇಂದಿನ ಈ ಚರ್ಚೆಯಲ್ಲಿ ಕ್ಯಾಥೋಲಿಕ್ ಧರ್ಮಶಾಸ್ತ್ರದ ಈ ಒಂದು ಸಂಕೀರ್ಣವಾದ ಆದರೆ ತುಂಬ ಮುಖ್ಯವಾದ ವಿಷಯವನ್ನ ಇಷ್ಟು ಸ್ಪಷ್ಟವಾಗಿ, ಆಳವಾಗಿ ವಿವರಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು.
ನನಗೂ ಸಂತೋಷವಾಯಿತು.
ಮುಂದಿನ ಬಾರಿ ಮತ್ತೊಂದು ವಿಷಯದೊಂದಿಗೆ, ಹೊಸ ಮೂಲಗಳೊಂದಿಗೆ ಮತ್ತೆ ಭೇಟಿಯಾಗೋಣ.
ಪ್ರಿಯರೇ, ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರತಿದಿನ ದೇವರ ವಾಕ್ಯವನ್ನು ಆಲಿಸುತ್ತಾ ಅದನ್ನು ಇತರರೊಂದಿಗೆ ಹಂಚಿಕೊಳ್ಳಲು ನಮಗೆ ನೆರವಾಗಿರಿ. ಧನ್ಯವಾದಗಳು.